Nursing
nursing council ಅಂತ ಒಂದೇಳಿ ಗಾಂಧಿನಗರದಲ್ಲಿ ಆ, ಒಂದು ಟ್ಯಾಕಿಸ್ ಪಕ್ಕದಲ್ಲಿ, Movie line talkies ಪಕ್ಕದಲ್ಲಿ ಐತೆ.
Movie line tax.
ಇಲ್ಲಿ ಇಡೀ ರಾಜ್ಯದ ನರ್ಸಿಂಗ್ ಕಲಿಯುವಂತ ಹೆಣ್ಮಕ್ಳು ಇಲ್ಲಿ ಕೆಲಸ ಮಾಡ್ಬೇಕು ಅಂತಂದ್ರೆ ನರ್ಸಿಂಗ್ ಮುಗಿದಂತ ರಿಜೆಕ್ಟ್ ಮಾಡ್ಬೇಕು.
ಸರ್, ಇದು ಆಗ್ತಿದೆಯಾ?
ರಿಜೆಕ್ಟ್ ಮಾಡೋದಕ್ಕೋಸ್ಕರನ ರಾಜ್ಯದ ಅಥವಾ ದೇಶದ ನಾ ಆಸಕ್ತರು ನಾನಾ ಭಾಗದಿಂದ ಇಲ್ಲಿ ಬರ್ತಾರೆ. ಬರೋರ ಹತ್ರ ಪ್ರತಿಯೊಬ್ಬರ ಹತ್ರ ಐದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಕಿತ್ಕೊಂಡು ಸಂಜೆವರೆಗೂ ಕಾಯಿಸಿ, ಎರಡು ಮೂರ್ ದಿನ ಕಾಯಿಸಿ, ಅದಲ್ಲದೆ ಯಾವ ಮಾತಾರ ಕಂಡ್ರೆ ಅವ್ರಿಗೆ ದುಡ್ಡು ಗಿಡ್ಡು ಇಲ್ಲ ಅಂತಂದ್ರೆ ಅವ್ರಿಗೆ ಲೈಂಗಿಕವಾಗಿ ಬಳಸ್ಕೊಂಡಿರೋದು ಕೂಡ ಸಹ ನಮ್ಮಲ್ಲಿ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಈ ಸಂಬಂಧ ನಾನು ಬೇರೆ ಕಾರಣಕ್ಕೋಸ್ಕರ ಇವತ್ತಿಲ್ಲಿ ಬಂದಿದ್ವಿ. ನಾವು ನಮ್ಮ ಹರಿ ಪ್ರೊಫೆಸರ್ ಹರಿರಾಮ್ ಅವರು ಮತ್ತು ದಲಿತ್ ರಮೇಶ್ ಅವರು, ಈ ಮುಖಂಡರು ಅನಾಮಧೇಯವಾಗಿ ಎಂಟು ಜನ ನೌಕರನ್ನ ಬಡಕ ಕಾರ್ಮಿಕರನ್ನ ಕಿತ್ತಾಕಿದ್ರು. ಯಾಕೆ ಕಿತ್ತಾಕ ಕೇಳ್ಬೇಕು ಅಂತಂದೇಳಿ ನಾವು ಕಿತ್ತಾಕಿರೋ ಕೇಳಿ ಚರ್ಚೆ ಮಾಡಿ ಕೆಳಗಡೆ ಹೋದಂತ ಸಂದರ್ಭದಲ್ಲಿ ಭೂತಾನ್ ಹುಡುಗಿ, ನಿನ್ನ ಹೆಸರು
Yeah, I'm from Bhutan, Bhutan.
What's your name? What's your name?
Madhavi. I'm Madhavi.
Madhavi ಅಂತಂದೇಳಿ ಈ ಹುಡುಗಿ road
Yeah.
You please tell, ಅವರೇ ಅವರೇ ಹೇಳಿ. Please tell what has happened.
ಇಲ್ಲ ಹೇಳ್ತೀನಿ ಹೇಳಿ ಆಮೇಲೆ. ಈ ಹುಡುಗಿ ನಾವು ಕೆಳಗಡೆ ಹೋದಾಗ ರೋಡಲ್ಲಿ ನಿಂತ್ಕೊಂಡು ಕ್ರೈಂಗ್ ಅಳ್ತಾ ಇದ್ದು ಹುಡುಗಿ. ಅವ್ರು ಇದ ಇದ್ರು ಪಾಪ. ಹೊರಗಡೆಯಿಂದ ಬಂದರು ಮೂರು ನಾಲ್ಕು ದಿವಸ ದುಡ್ಡುಗಳೆಲ್ಲ ಖಾಲಿ ಮಾಡ್ಕೊಂಡು ಫ್ಲೈಟ್ ಬುಕ್ ಮಾಡಿದ್ದಾರೆ.
Cancer.
Flight ಕೂಡ ಕ್ಯಾನ್ಸಲ್ ಆಗಿದೆ. ಇವಾಗ ಎರಡು ಸರಿ ಕ್ಯಾನ್ಸಲ್ ಆಗಿದೆ ಅನಾಥವಾಗಿ.
Two times, two times.
ಆಮೇಲೆ ಬೆಳಿಗ್ಗೆ ಬಂದ್ಬಿಟ್ಟು ಐದ್ ಸಾವಿರ ರೂಪಾಯಿ ಕೇಳಿದ್ರೆ ಐದ್ ಸಾವಿರ ರೂಪಾಯಿ ಕೊಟ್ಟಿದ್ದಂತನೂ ಇಲ್ಲಿವರೆಗೂ ಕಾಯಿಸ್ತಾ ಕಾಯಿಸಿದ್ದಾರೆ, ಅವ್ರು ಕೊಡ್ಲಿಲ್ಲ. ಕಡೆಗೆ ಅಲ್ಲಿ ಹೋಗ್ ನಾವು ಕೆಳಗಡೆ ಹೋದಾಗ ಅಳ್ತಾ ನಿಂತಿತ್ತು. ನನಗೆ ಅರ್ಕುಂ ಮೋಕುಲ್ ಇಂಗ್ಲಿಷ್, ಅರ್ಕುಂ ಮೋಕುಲ್ ಹಿಂದಿ. ಆದ್ರೂ ಆ ಹುಡುಗಿ ಏನೋ ಟ್ರೈ ಮಾಡಿ ನನ್ನೊಂದಿಗೆ ಮಾತಾಡಿದ್ಲು. ನಾನು ಟ್ರೈ ಮಾಡಿ ಅವಳ ಜೊತೆ ಮಾತಾಡಿದಾಗ ಸ್ವಲ್ಪ ಅರ್ಥವಾಗಿ ಕೆಳಗಡೆ ಬಂದಾಗ ಆ ಹುಡುಗಿ ಮ್ಯಾಲಿಂದ ಕೆಳಗಡೆ ಕಣ್ಣೀರು ಸುರಿಸ್ಕೊಂಡು, ಇವರ ಹಸ್ಬೆಂಡ್
Yeah, he is my husband.
ಅವ್ರ ಗಂಡನು ಇದ್ದಾರೆ ಅವ್ರ ಜೊತೆನಲ್ಲಿ,
Come here, come here.
He's waiting outside.
ಇಬ್ರು ಸಹ ಅಮಾಯಕರು ಅಮಾಯಕರ ತರ, ಪರದೇಶಿ ಮಕ್ಕಳ ತರ, ತಪ್ಪಲಿ ಮಕ್ಕಳ ತರ ನಿಂತಿದ್ದು ನನಗೆ ತುಂಬಾ ಅತ್ಯಂತ ನೋವಾಯ್ತು.
No, no,
ಅಲ್ಲಿ ಬಂದಿದ್ದಾದ್ಮೇಲೆ ಇಲ್ಲಿ ಬಂದು ಮಲ್ಲು ಅಂತಂದೇಳಿ ವಿಚಾರಿಸಿದ್ದಾರೆ. ನಾನು ಪೂರ್ತಿ ಅವ್ರನ್ನ ದೂರಕ್ಕೂ ಅಲ್ಲ. ಕಾರಣ ಅಂತಂದ್ರೆ ಅವ್ರು ನೋಡಿದಾಗ ಸೈನ್ ಹಾಕಿದ್ದಾರೆ ಅವರು,
He's asking five thousand for this certificate.
ಅಲ್ಲಿ ಸೈನ್ ಹಾಕಿದ್ದಾರೆ. ಅವ್ರು ಸೈನ್ ಹಾಕಿದ್ರು ಸಹ ಇವ್ರು ಕೆಳ ಹಂತದವ್ರು, ಇವ್ರು ಕೆಳ ಹಂತದವ್ರು ಎಲ್ಲರೂ ಸಹ ದುಡ್ಡುಗಳು ಕೇಳಿ ಸಾಯಂಕಾಲದವರೆಗೂ ತೊಂದರೆಗಳು ಕೊಟ್ಬಿಟ್ಟು ಈಗ ಎರಡು ದಿನ ಹುಡುಗಿಗೆ ಫ್ಲೈಟ್ ಮಿಸ್ ಆಗೈತೆ. ನಾಲ್ಕು ದಿನ ಇಲ್ಲಿ ಸ್ಟೇ ಆಗಿದ್ದಾಳೆ, ಅನ್ಎಂಪ್ಲಾಯ್ಡ್. ಅಲ್ಲಿ ಭೂತಾನ್ ಅಂತಂದ್ರೆ ಏನ್ ಶ್ರೀಮಂತ ರಾಜ್ಯ ಏನಲ್ಲದು ಅಲ್ವಾ, is poor ಅಲ್ವಾ? ಮತ್ತೆ ಅವರು ಜೀವನಗಳು ಹೆಂಗಾಗ್ಬೇಕು, ಇವ್ರು ವಾಪಸ್ ಹೆಂಗಾಗ್ಬೇಕು, ಈ ದಂಡ ಕಟ್ಕೊಟ್ಟವ್ರು ಯಾರು? ಈ ಹುಡುಗಿ ನಾಲ್ಕು ದಿವಸ ಇಲ್ಲಿದ್ದಲ್ಲ, ಏನಾದ್ರು ಅತ್ಯಾಚಾರ ಆಗಿದ್ರೆ, ದೌರ್ಜನ್ಯಗಳಾಗಿದ್ರೆ, ಸೆಕ್ಸಿಯಲ್ ಹರಾಸ್ಮೆಂಟ್ ಗಳಾಗಿದ್ರೆ ಯಾರ್ಯಾರ ತಲೆ ತಗ್ಗಿಸ್ಬೇಕಾಯ್ತು? ಇಡೀ ಕರ್ನಾಟಕ ತಲೆ ತಗ್ಗಿಸ್ಬೇಕಾಯ್ತು, ಇಡೀ ದೇಶ ತಲೆ ತಗ್ಗಿಸ್ಬೇಕಾಯ್ತು.
ದೇಶ.
ಸುತ್ತಮುತ್ತ ಈಗೆಲ್ಲ ನೋಡ್ತಾ ಇದ್ದೀವಿ, ಸಂಜೆ ಏಳು ಗಂಟೆ ಆದ್ರೂ ಇದೆಲ್ಲರೂ ಮೆಜೆಸ್ಟಿಕ್ ಏರಿಯಾರು ಸಹ ಬಹುತೇಕ ವೇಶ್ಯಾವಾಟಿಕೆ ಏರಿಯಾಗಳಿದು, ಬಹುತೇಕ ಎಣ್ಣೆ ಬಾರ್ಗಳ ಏರಿಯಾ ಇದು. ಇಂಥ ಮಕ್ಕಳು ಮುಗ್ಧರು ತಬ್ಲಿ ಮಕ್ಕಳು ಬಂದು ನಿಂತ್ಕೊಂತಾರಲ್ಲ, ಅವ್ರಿಗೇನೋ ಹೆಚ್ಚು ಕಮ್ಮಿ ಆದ್ರೆ ಸೆಕ್ಸಿಯಲ್ ಹರಾಸ್ಮೆಂಟ್ ತೊಂದರೆಗಳಾಗಿದ್ರೆ, ಅವ್ರಿಗೆ ಜೀವ ಹಾನಿಯಾಗಿದ್ರೆ ಇಡೀ ರಾಜ್ಯ ತಲೆ ತಗ್ಗಿಸ್ಬೇಕಾಯ್ತು. ಇಂಥ ಮಾನ್ಗೇಡಿ ಅಧಿಕಾರಿಗಳು ಇಲ್ಲಿನ ವ್ಯವಸ್ಥೆನ ಸರ್ ಮಾಡ್ಕೊಡ್ಬೇಕು. ಸರ್ ಮಾಡ್ಲಿಲ್ಲ ಅಂತಂದ್ರೆ ಕೈಗೆ ನಾವು ತಗೊಂತೀವಿ. ಇದು ಸರಿಯಾದಲ್ಲ. ನನ್ಗೆ ಬಹಳ ಅತ್ಯಂತ ನೋವಾಯ್ತು ಆ ಹುಡುಗಿ ಹೇಳ್ತಿದ್ದಿದ್ ನೋಡಿ. ನನ್ ಭಾಷೆನೇ ಗೊತ್ತಿಲ್ಲ, ಏನೋ ಅಡ್ರೆಸ್ ಕೇಳ್ತಾಳೆ ಏನೋ ಅಂತಂದೇಳಿ ನಾನು ತಿಳ್ಕೊಂಡೆ. ಈಗ ಅದಾದ್ಮೇಲೆ ಪಾಪ ಇವ್ನು ನೋಡಿದ್ರೆ ದೂರದಲ್ಲಿ ನಿಂತ್ಕೊಂಡು ಇವನು ಒಂಥರ ಪಾಪ ಇವನು ಬಹಳ ಡೀಸೆಂಟು. ನಾಲ್ಕು ದಿವಸದಿಂದ ನೋವಲ್ಲಿದ್ದಾರೆ, ಅದಾಗ್ಬಾರ್ದಾಯ್ತು. ಈಗ ಎಲ್ಲಾ ಪ್ರಯತ್ನದಿಂದ ಅವ್ರು ಮನವರಿಕೆ ಮಾಡ್ಕೊಂಡು ಅರ್ಜಿ ಕೊಟ್ಟಿದ್ದಾರೆ.
ಕಮ್.
ಅದ್ರ ಜೊತೆನಲ್ಲಿ ಇಲ್ಲಿದ್ದ ಒಂದು ಇಪ್ಪತ್ತೈದು ಮೂವತ್ತು ಜನ ಎಲ್ರಿಗೂ ಕೊಟ್ಟಿದ್ದಾರೆ.
I was in line since morning nine.
ಅದ್ರ ಪರವಾಗಿ ಈ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಶ್ಲಾಘನೆ ವ್ಯಕ್ತಪಡಿಸ್ತಾ ಸಂತೋಷ ವ್ಯಕ್ತಪಡಿಸ್ತೀನಿ.
ಇವನು ಇವನು ಅಬುದಾಬಿಯಿಂದ ಬಂದಿದ್ದಾನಂತೆ. ಅಬುದಾಬಿಯಿಂದ ಮೂರ್ ಜನ ನೀವು ಮೀಟ್ ಮಾಡಕ್ ಬಿಡ್ತಾ ಇಲ್ವಂತೆ ಒಳಗಡೆ.
ಇದೇ ಕೆಲಸ ನಿಮ್ ಸರ್ವಿಸ್ ಅಲ್ಲಿ ಇನ್ನು ಹೆಚ್ಚೆಚ್ಚಾಗಿ ಹೆಚ್ಚೆಚ್ಚು ಹೆಸರು ಬರಲಿ, ನಮ್ಮಂತ ಮನಸ್ಸುಗಳೆಲ್ಲ ನಿಮ್ಮನ್ನು ಹೊಗಳಂತ ಮಾತುಗಳು ಉತ್ಪತ್ತಿ ಆಗ್ಲಿ ಅಂತಂದೇಳಿ ಶುಭ ಕೋರ್ತೇನೆ.
ಏ ಕಮ್ ಮ್ಯಾನ್.